ಬಾಳು ಒಂದು ಬೆಳಕಿನಾಟ, ಆಸೆಯೊಂದು ಕತ್ತಲಾಟ, ಸಾಗಿದೆ ಇದರೊಡನೆ ಬೆಳಕು ಕತ್ತಲೋಟ. ಬಾಳು ಒಂದು ಬೆಳಕಿನಾಟ. ಹಕ್ಕಿ ರೆಕ್ಕೆ ಬಿಚ್ಚಿ ತಾನು ಹರುಷದಲ್ಲಿ ಹಾರುವಂತೆ, ಮನಸ್ಸು ತನ್ನ ಆಸೆ ಹೊತ್ತು ಸಾಗುತ್ತಿಹುದು ಎತ್ತರಕ್ಕೆ. ಎಲ್ಲೇ ಇಲ್ಲ ಬಾನಿಗಲ್ಲಿ, ಹಕ್ಕಿಗಿಲ್ಲ ನೆಲೆಯು ಅಲ್ಲಿ, ಕೊನೆಯೇ ಇಲ್ಲ ಆಸೆಗೆಂದು ತಿಳಿಯದೇಕೆ ಮನಸ್ಸಿಗಿಂದು, ತಿಳಿಯದೇಕೆ ಮನಸ್ಸಿಗಿಂದು. ಬಾಳು ಒಂದು ಬೆಳಕಿನಾಟ, ಆಸೆಯೊಂದು ಕತ್ತಲಾಟ, ಸಾಗಿದೆ ಇದರೊಡನೆ ಬೆಳಕು ಕತ್ತಲೋಟ. ಬಾಳು ಒಂದು ಬೆಳಕಿನಾಟ. ನದಿಯು ಕಡಲು ಸೇರಲೆಂದು ತವಕದಲ್ಲಿ ಓಡುವಂತೆ ಓಡುತ್ತಿಹುದು ಮನಸ್ಸು ಏಕೆ ಆಸೆಯೆಂಬ ಕಡಲಿಗಿಂದು. ಯಾವ ನದಿಯು ಆದರೇನು, ಕಡಲಿನೊಳಗೆ ಸಿಗುವುದೇನು? ಆಸೆ ತನ್ನ ಮಿತಿಯು ಮೀರಿ ನೂಕುತಿಹುದು ಆಳದಲ್ಲಿ, ನೂಕುತಿಹುದು ಆಳದಲ್ಲಿ. ಬಾಳು ಒಂದು ಬೆಳಕಿನಾಟ, ಆಸೆಯೊಂದು ಕತ್ತಲಾಟ, ಸಾಗಿದೆ ಇದರೊಡನೆ ಬೆಳಕು ಕತ್ತಲೋಟ. ಬಾಳು ಒಂದು ಬೆಳಕಿನಾಟ. ಬಾನಿಗಿಲ್ಲ ಎಲ್ಲೇ ಅಲ್ಲಿ, ಆಸೆಗಿಲ್ಲ ಕೊನೆಯು ಇಲ್ಲಿ, ಏಕೆ ಕನಸು ಕಾಣುತ್ತಿಹುದು ಮನಸ್ಸು ತಾನು ನೋವಲಿಂದು. ನಿಜವನರಿತು ಸಾಗುತ್ತಿರಲು ಹರುಷವಿಂದು ಬಾಳಿನಲ್ಲಿ, ತಾಪವಿಲ್ಲ ಸೆಳೆಸವಿಲ್ಲ ಆಸೆ ತೊರೆದ ಮನಸಲೆಂದು, ಆಸೆ ತೊರೆದ ಮನಸಲೆಂದು.
ಬಾಳು ಒಂದು ಬೆಳಕಿನಾಟ, ಆಸೆಯೊಂದು ಕತ್ತಲಾಟ, ಸಾಗಿದೆ ಇದರೊಡನೆ ಬೆಳಕು ಕತ್ತಲೋಟ. ಬಾಳು ಒಂದು ಬೆಳಕಿನಾಟ.